ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಕರೆಮಾದೇನಹಳ್ಳಿ ಗ್ರಾಮದಲ್ಲಿ ವಚನಕಾರ ಮಡಿವಾಳ ಮಾಚಿದೇವ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಬಾಳಮಲೆಯಲ್ಲಿ ನೆಲೆಗೊಂಡ ದೈವ ಶರಣು ಶಿವನ ಹಬ್ಬ.
ಹ್ಮ್, ಹಂಗೆ ನಿಲ್ಲಿಸ್ಕೊಂಡ್ಬಿಡುತ್ತೆ. ಜೈ ಮಾಚಿದೇವ.
ನಂತರ ಮಾತನಾಡಿದ ಕರೆಮಾದೇನಹಳ್ಳಿ ನಾಗರಾಜು, ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ತೀಡಿ ನಾವು ಮಾಡುವ ಕಾಯಕದ ಮೂಲಕ ದೇವರನ್ನ ಕಾಣಬಹುದಾಗಿದೆ. ದೇವರನ್ನ ಮೆಚ್ಚಿಸಲು ಯಾವುದೇ ಯಾಗ ಯಜ್ಞಗಳಷ್ಟೇ ಅಲ್ಲ, ನಿಯಮಿತ ಕಾರ್ಯಗಳ ಮೂಲಕ ತಮ್ಮ ಪಾಡಿಗೆ ನಾವು ಮಾಡುವ ಕೆಲಸಗಳಲ್ಲಿ ಭಕ್ತಿಯನ್ನ ತೋರಿಸಿದಾಗ, ಮಾಡುವ ಕಾಯಕದಲ್ಲಿ ಒಳ್ಳೆಯತನವನ್ನ ನಿಷ್ಠೆ ಮೆರೆದಾಗ ದೇವರು ನಮ್ಮನ್ನ ಕಾಯುತ್ತಾನೆ ಎಂದು ಜಗತ್ತಿಗೆ ಸಾರಿದವರು ಮಡಿವಾಳ ಮಾಚಿದೇವರು. ಇಂತಹ ಮಹಾನ್ ಚೇತನಗಳ ಜನ್ಮ ಜಯಂತಿಯನ್ನ ಸರ್ಕಾರ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸಲಾಗುತ್ತದೆ. ಆ ಮೂಲಕ ಮುಂದಿನ ಪೀಳಿಗೆಗೆ ಅವರ ಆದರ್ಶ ಆಶಯಗಳನ್ನ ಸಾರುವ ಕೆಲಸ ಮಾಡುತ್ತಿದೆ. ವ್ಯಕ್ತಿ ತನ್ನ ಉತ್ತಮ ಕಾರ್ಯಗಳ ಮೂಲಕ ದೇವರನ್ನ ಕಾಣಬಹುದು ಎಂದು ಅವರು ತಿಳಿಸಿದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಕರೇಮಾದನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮಸ್ಥರ ಎಲ್ಲರ ಸಹಕಾರದೊಂದಿಗೆ ಶ್ರೀ ಮಾಚಿದೇವ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಜಯಂತಿಗೆ ಎಲ್ಲರೂ ಕರೆಗೆ ಹೋಗ್ಬಿಟ್ಟು ಗ್ರಾಮಸ್ಥರು ಎಲ್ಲ ಮುಖಂಡರುಗಳು ಕೂಡ ಬಂದು ಈ ಕಾ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಗ್ರಾಮ ಹಾಗೂ ಕಮಿಟಿಯ ಪರವಾಗಿ ಯಶಸ್ವಿಯಾಗಿ ಆಚರಿಸಿದ್ವಿ. ಅಷ್ಟು ಹೇಳ್ತಾ ಎರಡು ಮಾತು ಮುಗಿಸ್ತಾ.
ಕರೆಮದ್ನಳ್ಳಿ ಗ್ರಾಮದಲ್ಲಿ ಸತಿ ವಿಶೇಷವಾಗಿ ಶ್ರೀ ಮಾಚಿದೇವ ಜಯಂತಿ ಕಾರ್ಯಕ್ರಮವನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ, ಜಾತಿ ಎಲ್ಲ ಜಾತಿ ಜನಾಂಗದವರು ಸೇರಿ, ಎಲ್ಲ ಮುಖಂಡರುಗಳು ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜಯಂತಿ ಆಚರಿಸ್ತಾ ಇದ್ದೀವಿ. ಇದೇನು ವಿಶೇಷವಾಗಿ ನಮ್ಮೂರ ಬಗ್ಗೆ ಹೇಳ್ಬೇಕು ಅಂತಂದರೆ, ಎಲ್ಲ ಜಯಂತಿ ನಾವು ಅಂಬೇಡ್ಕರ್ ಜಯಂತಿ, ವಾಲ್ಮೀಕಿ ಜಯಂತಿ, ಎಲ್ಲ ಮಹನೀಯರ ಜಯಂತಿ ಇದೇ ಥರ ಎಲ್ಲ ಜನಾಂಗದವರು ಸೇರಿ ಆಚರಿಸ್ಕೊಂಡು ಬಂದಿರೋ ರೂಢಿ ಇದೆ. ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಏನಿವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷ ದೇಲಿಂಗೇಗೌಡರವರು ವಹಿಸ್ಕೊಂಡಿದ್ರು. ಅವರು ಅವ್ರ ಸಮ್ಮುಖದಲ್ಲಿ ಎಲ್ಲ ಕಾರ್ಯಕ್ರಮ ಇದೇ ಥರ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ.